ಅಲೆಮಾರಿಗಳಿಗೆ ನ್ಯಾಯ ಸಿಗಲೇಬೇಕು. ಅಲೆಮಾರಿಗಳ 1% ತೆಗಲೇಬೇಕು. ಕುಲಂಬಗಳಿಂದ ಬಿಡುಗಡೆಗೊಳಿಸಿ 1% ಕೊಡಲೇಬೇಕು. ಅಲೆಮಾರಿ ಸಮುದಾಯಗಳಿಗೆ ನ್ಯಾಯ ಕೊಡಲೇಬೇಕು.
ಮಾಡ್ಕೊಳ್ಳಿಲ್ಲ, ಅವ್ರ ಜೊತೆಗೆ ಕುಂತೀವಿ ನಾವು. ಇಲ್ಲ, ನಾವು ನಿಮ್ಮ ಜೊತೆಗಿದ್ದೀವಿ, ನೀವು ಅಳಬೇಡ್ರಿ, we are with you. ನಿಮ್ಮನ್ನು ಮುಗಿಯೋವರೆಗೆ ನಾವು ನಿಮ್ಮ ಜೊತೆಗೆ ಯಾವುದೇ ಹಂತದ ಹಂತಕ್ಕೆ ನಾವು ಬರ್ತೀವಿ ನಾವು. ನಾನು ಬೆಳಿಗ್ಗೆ ಕೂಡ ಮಾತಾಡೋ ಕಾಲಕ್ಕೆ ನಾನು ಬೀಯಿಂಗ್ ಅಡ್ವೊಕೇಟ್ ನಾನು ಒಳ ಮೀಸಲಾತಿ ಹೋರಾಟದಲ್ಲಿ ಕೂಡ ನಾನು ನನ್ನ ಪ್ರೊಫೆಷನ್ ಬಗ್ಗೆ, ನನಗಿರ್ತಕ್ಕಂಥ ಅನುಭವದ ಬಗ್ಗೆ ನಾನು ತುಂಬ ಚೆನ್ನಾಗಿನೇ ವರ್ಕ್ ಮಾಡಿದ್ದೀನಿ ಕಮಿಷನ್ ವರ್ಕ್ನಲ್ಲಿ. ಅದೇ ರೀತಿ ನಿಮ್ಮ ವಿಷಯದಲ್ಲಿ ಕೂಡ ನಾನು ಒಂದು ನಮ್ಮ ಒಬ್ಬ ಹೋರಾಟಗಾರ ಅಷ್ಟೇ ಅಲ್ಲ, ನಾನು ಒಬ್ಬ ಅಡ್ವೊಕೇಟ್ ಆಗಿ ಕೂಡ ವರ್ಕ್ ಮಾಡ್ತೀನಿ ಅಂತ ನಾನು ಬೆಳಗ್ಗಿನೂ ಮಾತಾಡಿದ್ದೀನಿ ಅವರಿಗೆ. ಅದಕ್ಕೆ ಒಂದೇ ಒಂದು ಸಾಮಾಜಿಕವಾಗಿ ಅಸ್ಪೃಶ್ಯ ಜಾತಿಗಳನ್ನ ಸ್ಪೃಶ್ಯ ಜಾತಿಗಳಿಗೆ ನೀವು ಸೇರಿಸಿದ್ದು ಹೆಂಗೆ? ಮೊದಲನೇ ರಾಂಗ್ ನಿಮ್ಮದು. ಎರಡನೇದಾಗಿ ಆರ್ಥಿಕವಾಗಿ ICUನಲ್ಲಿ ಇದ್ದಿರ್ತಕ್ಕಂಥ ಈ ಸಮುದಾಯಗಳನ್ನ, ಅಲೆಮಾರಿ ಸಮುದಾಯಗಳನ್ನ ಅವ್ರಿಗೆ ಬದುಕಲಕ್ಕಾಗಲ್ಲ. ಅವ್ರಿಗೆ ಇವತ್ತಿಗೂ ಕೂಡ ಬಿಡಾರದಲ್ಲಿ ಇವತ್ತು ಕೂಡ ಚಿಂದ ಆರಿಸ್ತಕ್ಕಂಥ ಮಂದಿ ಇವತ್ತು ಕೂಡ ಬಹುಶಃ ಎಲ್ಲೋ ಒಂದು ಕಡೆ ಇರ್ತಾರೆ ಭಿಕ್ಷಾಟನೆ. ಅಂತ ಸಮುದಾಯಗಳನ್ನ ತಗೊಂಡೋಗಿ ನೀವು ವಡ್ಡರ್ ಲಾಮನವ್ರ ಜೊತೆ ಸೇರಿಸ್ತೀರ. ಬೇಸಿಕಲಿ ಅವ್ರಿಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಮತ್ತು ಸಾಮಾಜಿಕದ ಹಿನ್ನೆಲೆಗಳ ಬಗ್ಗೆ ಸಿದ್ದರಾಮಯ್ಯನವರು ಕಣ್ಣು ಮುಚ್ಕೊಂಡು ಮಾಡಿದ್ರು ಏನು ಗೊತ್ತಿಲ್ಲ. ಆದರೆ ಮಾದೇವಪ್ಪರೇ, ನೀವು ಒಂದು ಕೆಳಜಾತಿಗಳಿಂದ ಬಂದಂಥ ಮನುಷ್ಯ, ನಿಮ್ಗೆ ಸ್ವಲ್ಪ ಅರಿವು ಇರಬೇಕಾಗಿತ್ತಲ್ಲ. ಇವರಿಗೆ ಅಲೆಮಾರಿಗಳಿಗೆ ನ್ಯಾಯಮೂರ್ತಿ AJ ಸದಸ್ಯರು ಕೂಡ ನ್ಯಾಯ ಕೊಟ್ಟಿದ್ದರು 1%. ಈವನ್ BJP ಸಂದರ್ಭದಲ್ಲಿ ಕೂಡ ನಮ್ಮ ಮಾಧುಸ್ವಾಮಿ ಕೂಡ 1% ಕೊಟ್ಟಿದ್ದರು, ಈವಾಗ ಕೂಡ 1% ಕೊಟ್ಟಿದ್ದರು. ಕಾರಣ ಇಲ್ಲಾರ್ದೇ ನೀವು ಹೋಗಿರಿ, ಆಲ್ರೆಡಿ ನಿಮ್ಮ ವಿರುದ್ಧ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಬಟ್ ಇವ್ರ ಹೋರಾಟಕ್ಕೆ ತುಂಬ ನೈತಿಕತೆ ಇದೆ, ಸಂಖ್ಯೆ ಸಣ್ಣದಾದರೂ ಕೂಡ ನೈತಿಕತೆ ತುಂಬ ಇದೆ ಈ ಹೋರಾಟಕ್ಕೆ.